ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV, ನಾನು ಕೀರ್ತಿ. ಅಂಕೋಲದ ಶಿರೂರು ಭೂಕುಸಿತ ದುರಂತದಲ್ಲಿ ಕಾಣೆಯಾದ ಜಗನ್ನಾಥ್ ಹಾಗೂ ಲೋಕೇಶ್ ಕುಟುಂಬಕ್ಕೆ ಪರಿಹಾರ ಮತ್ತು ಕೆಲಸದ ಆಶ್ವಾಸನೆ ನೀಡಿದ್ದ ರಾಜ್ಯ ಸರ್ಕಾರ ಇದೀಗ ಪರಿಹಾರವೂ ಇಲ್ಲ, ಉದ್ಯೋಗವೂ ಇಲ್ಲ ಎಂದು ಕೈಬಿಟ್ಟಿದೆ. ಪರಿಹಾರ ಮತ್ತು ಉದ್ಯೋಗಕ್ಕಾಗಿ ಸಂತ್ರಸ್ತ ಕುಟುಂಬ ಇದೀಗ ಜಿಲ್ಲಾಧಿಕಾರಿ ಕಚೇರಿ ಮೆಟ್ಟಿಲೇರಿದ್ದು, ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ. ಒಂದೆಡೆ ಭೂಕುಸಿತ ದುರಂತದಲ್ಲಿ ಕಾಣೆಯಾದ ತನ್ನ ತಂದೆ ಜಗನ್ನಾಥ್ ಫೋಟೋ ಹಿಡಿದು ಜಿಲ್ಲಾಧಿಕಾರಿ ಕಚೇರಿ ಎದುರು ಕುಳಿತಿರುವ ಮೂವರು ಹೆಣ್ಣು ಮಕ್ಕಳು, ಮತ್ತೊಂದೆಡೆ ತನ್ನ ಸಹೋದರನನ್ನ ಹುಡುಕಿಕೊಡಿ ಎಂದು ಪ್ರತಿಭಟನೆಗಿಳಿದ ಕಾಣೆಯಾದ ಲೋಕೇಶ್ ಸಹೋದರ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ಭೂಕುಸಿತವಾಗಿ 11 ಜನ ಕಾಣೆಯಾಗಿದ್ದರು. ಇದರಲ್ಲಿ 8 ಜನರ ಶವ ಪತ್ತೆಯಾಗಿದೆ. ಆದರೆ ಕೇರಳದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ಶವ ದೊರಕಬೇಕಿದೆ. ಹೀಗಾಗಿ ಜಿಲ್ಲಾಡಳಿತ ಈ ಮೂರು ಕುಟುಂಬಕ್ಕೆ ಬಾಂಡ್ ಭರಿಸಿ ಪರಿಹಾರ ನೀಡುವುದಾಗಿ ಹೇಳಿತ್ತು. ಇನ್ನು ಕಾಣೆಯಾದ ಜಗನ್ನಾಥ್ ಮೂವರು ಹೆಣ್ಣು ಮಕ್ಕಳಲ್ಲಿ ಓರ್ವರಿಗೆ ಉದ್ಯೋಗ ನೀಡುವ ಆಶ್ವಾಸನೆ ನೀಡಿತ್ತು. ಆದರೆ ಘಟನೆ ನಡೆದು 2 ತಿಂಗಳು ಕಳೆಯುತ್ತಾ ಬಂದರೂ ಪರಿಹಾರದ ಮೊತ್ತವನ್ನು ನೀಡಿಲ್ಲ. ಜೊತೆಗೆ ಜಗನ್ನಾಥ್ ರವರ ಮಗಳಿಗೂ ಸದ್ಯ ಕೆಲಸ ಖಾಲಿ ಇಲ್ಲ ಎಂದು ಕೈ ತೊಳೆದುಕೊಂಡಿದ್ದಾರೆ. ಹೀಗಾಗಿ ಜಗನ್ನಾಥ್ ರವರ ಮೂವರು ಮಕ್ಕಳು ಹಾಗೂ ಕಾಣೆಯಾದ ಲೋಕೇಶ್ ರವರ ಸಹೋದರ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸಿ ಪ್ರತಿಭಟಿಸಿದರು.
ಸರ್, ಉದ್ಯೋಗದ ಭರವಸೆ ಕೊಟ್ಟಿದ್ದಷ್ಟೇ ಅವರು, ಮತ್ತೇನು ಮುಂದೇನು ಪ್ರೊಸೀಜರ್ ಮಾಡ್ಲಿಲ್ಲ ಅವರು. ಮುಂದೇನು ನಮ್ಮ ಹತ್ರನೇನು ಕೇಳಲೂ ಇಲ್ಲ ಸರ್. ಫಸ್ಟ್ ಹೇಳಿದ್ದಷ್ಟೇ ಅವರು, ಉದ್ಯೋಗ ಕೊಡಿಸ್ತೀನಿ, ಅಲ್ಲಿ ಕೊಡಿಸ್ತೀನಿ, ಇಲ್ಲಿ ಕೊಡಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಷ್ಟೇ, ಮತ್ತೆ ಅದೇನು ಮುಂದುವರ್ಸ್ಲಿಲ್ಲ.
ಪರಿಹಾರ ನಿಮಗೇನು
ಪರಿಹಾರನೇನು ಸಿಕ್ಕಿಲ್ಲ ಸರ್ ಗೌರ್ಮೆಂಟ್ ಕಡೆಯಿಂದ ಏನು ಪರಿಹಾರ ಸಿಕ್ಕಿಲ್ಲ.
ಏನ್ ಹೇಳಿದ್ರು ಜಿಲ್ಲಾಡಳಿತ ಏನಂದ್ರು?
ಜಿಲ್ಲಾಡಳಿತ ಅವರು ಕೊಡಿಸ್ತೀವಿ, ಸರ್ಕಾರಕ್ಕೆ ಮುಟ್ಟಿಸ್ತೀವಿ ನಿಮ್ ಸುದ್ದಿ ಅಂತ ಹೇಳಿದ್ದಷ್ಟೇ ಸರ್, ಮತ್ತೇನು ಹೇಳಿಲ್ಲ ಸರ್. ಪರಿಹಾರದ ಬಗ್ಗೆನೂ ಏನು ಹೇಳಿಲ್ಲ. ಇವತ್ತು 45 ದಿನ ಆಯ್ತು ಸರ್. ಕಾರ್ಯಾಚರಣೆ ಮಾಡಿದ ಒಂದು 15 ದಿನ ಅಷ್ಟೇ ಅವ್ರು. ಡ್ರೆಜ್ಜಿಂಗ್ ಮಷಿನ್ ತರಿಸ್ತೀನಿ, ಅದ್ ಮಷಿನ್ ತರಿಸ್ತೀನಿ ಹೇಳೋದಷ್ಟೇ ಅವ್ರು ಸರ್, ಏನು ತರ್ಸೋದಿಲ್ಲ. ಅಲ್ಲಿ ಇದ್ ಕಾರ್ಯಾಚರಣೆ ಮಾಡೋಕ್ ಬಂದಿದ್ರು ಈಶ್ವರ್ ಮಲ್ಪೆ ಸರ್ ಅವರು. ಅವಾಗ ಬಿಸ್ಲಿತ್ತು ಸರ್, ಮಣ್ಣೆಲ್ಲ ಕಾಣ್ತಾ ಇತ್ತು. ಆವಾಗ್ಲೂ ಅವ್ರಿಗೆ ಪರ್ಮಿಷನ್ ಕೊಡ್ಲಿಲ್ಲ ಸರ್. ಅವರು ಸ್ವಂತ ಇಚ್ಛೆಯಿಂದ ಬಂದಿದ್ರು ಸರ್, ನಮ್ಗೆ ಏನಾದ್ರು ಹುಡುಕೊಡ್ಬೇಕಂತ. ಅದಕ್ಕೂ ಪರ್ಮಿಷನ್ ಕೊಡ್ಲಿಲ್ಲ ಸರ್ DC ಅವರು.
ಈಗ ನಿಮಗೆ ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರು, ಆಯ್ತಾ?
ನಮ್ಮ ತಂಗಿಯವರು.
ಕುಮಾರಸ್ವಾಮಿ ಅವರು ಹೇಳಿದ್ರು, DC ಅವರು ಇದ್ ಮಾಡಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು.
ಹೌದು ಸರ್.
ಯಾರ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು? ಏನಾಯ್ತು ಕೊನೆಗೆ?
ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಷ್ಟೇ ಸರ್. ಯಾರು ಏನು ಇನ್ನೂ ಜಾಬ್ ಯಾರು ಕೊಡಿಸ್ಲಿಲ್ಲ ಸರ್. ಹೇಳಿದ್ದಷ್ಟೇ ಬಿಟ್ಟು ಇನ್ನೂ ಏನು ಮುಂದುವರಲಿಲ್ಲ ಆ ವಿಷಯ. ಜಾಬಿನ ಬಗ್ಗೆ ಏನು ಯಾರು ಮತ್ತೆ ಏನು ಹೇಳಿಲ್ಲ ಸರ್. ಆ ದಿನ DO ಅವ್ರ ಮುಂದೆ ಹೇಳಿದ್ದಷ್ಟೇ.
ಅಲ್ಲಿ ನೀವು ಕೇಳಿದ್ರಾ, ಹೋಗಿದ್ರಾ?
AC ಆಫೀಸಿಗೆ ನಮ್ಮ ತಂಗಿದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಬಂದಿದ್ವಿ ಸರ್, ಕುಮಟಾ ಆಫೀಸಲ್ಲಿ. ಅವರು ಕೆಲಸ ಇದ್ರೆ ಹೇಳ್ತೀವಿ ಅಂತ ಕಳ್ಸಿದ್ದಷ್ಟೇ ಸರ್. ಮತ್ತೇನು ಫೋನು ಮಾಡ್ಲಿಲ್ಲ, ಏನೂ ಇಲ್ಲ ಸರ್.
ಓಕೆ, ಅದು ಕೆಲಸ ಇದ್ರೆ ಹೇಳ್ತೀವಿ ಅಂತ ಹೇಳಿದ್ರು, ಅದು ಕೆಲಸ ಇಲ್ಲ ಅಂತ ಹೇಳಿದ್ರ?
ಹಾ ಹೌದು ಸರ್. ಹಂಗೆ ಹೇಳಿಲ್ಲ ಸರ್, ಇದ್ದಾಗ ಹೇಳ್ತೀವಿ, ಈಗ ಸದ್ಯಕ್ಕೆ ಯಾವ್ದು ಪೋಸ್ಟ್ ಖಾಲಿ ಇಲ್ಲ ಅಂತ ಹೇಳಿದ್ರು ಸರ್.
ಓಕೆ, ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ ಅದು,
ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್, ಎಲ್ಲಾದ್ರೂ ಕೊಡ್ಸೋಕೆ ಕೈಗ ಅಥವಾ ಎಲ್ಲಿ ಉತ್ತರ ಕನ್ನಡ ಎಲ್ಲಾದ್ರೂ ಕೊಡ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಅವರು ಸ್ವಲ್ಪ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಅವರು ಕೊಡ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ದು ಏನೂ ಆಗಿಲ್ಲ ಸರ್.
ಈಗ 1.5 ತಿಂಗಳ ಮೇಲೆ ಆಯ್ತು. ಈಗ ಅಲ್ಲಿ ಶಿರೂರು ಗುಡ್ಡ ಕುಸಿತದಲ್ಲಿ ಈಗ ನಾವು 3 ಜನ ನಾಪತ್ತೆಯಾಗಿದ್ದವ್ರದ್ದು. ಅದರಲ್ಲಿ ಯಾವುದೇ ರೀತಿಯಾಗಿ ಇವರು ಹುಡುಕಾಟ ಮಾಡಲಿಕ್ಕೆ ಈಗ ಸ್ಪಂದನೆ ಕೊಡ್ತಿಲ್ಲ. ಈಗ ಮೊನ್ನೆ ಅಷ್ಟೇ ಈಶ್ವರ ಮಲ್ಪೆ ಅವರು ಬಂದಿದ್ದರು, ಅವರಿಗೂ ಸಮೇತ ಅವರು ತಡೆದು ನಿಲ್ಲಿಸಿದ್ದಾರೆ. DC ಅವರು ಪರ್ಮಿಷನ್ ಕೊಟ್ಟಿಲ್ಲ ಅವರಿಗೆ ಇಳಿಲಿಕ್ಕೆ. ಹಾಗಾಗಿ ಇವರು ಹುಡುಕುವಂತ ಕಾರ್ಯದಲ್ಲಿ ಸಂಪೂರ್ಣವಾಗಿ ಬೇಜವಾಬ್ದಾರಿಯನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಮನವಿ ಮಾಡ್ತಾ ಇದ್ದೇವೆ, ಇನ್ನೂ ತನಕ ಭರವಸೆಯನ್ನು ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದಾರೆ, ಹುಡುಕ್ತಾರೆ ಹುಡುಕ್ತಾರೆ ಅಂತ. ಇನ್ನು ಕೊಡ್ತಾ ಇಲ್ಲ ನಮಗೆ.
ಆ ಪರಿಹಾರ ಏನಾದ್ರು ಕೊಟ್ರ?
ಪರಿಹಾರದ ಬಗ್ಗೆ ಯಾವುದೇ ರೀತಿಯಿಂದ ನಮ್ಗೆ ಬಂದಿಲ್ಲ. ಅದು ಈಗ ಅವರು ಈಗ ಕೊಡ್ತೇನೆ ಅಂತಾರು ಒಂದು ನಮ್ಗೆ ಹೇಳಿಲ್ಲ, ಯಾವುದೇ ರೀತಿ ಬಂದೂ ಇಲ್ಲ.
ಹಾ,
ಈಗ ಅವರು ಬಾಡಿ ಹುಡ್ಕೊಡೋದ್ರ ಬಗ್ಗೆ ಹುಡ್ಕೊಡ್ತೀವಿ ಅಂತ ಹುಡ್ಕೊಡ್ತೀವಿ ಭರವಸೆ ಕೊಡ್ತಾ ಇದ್ದಾರೆ. ಆದ್ರೆ 1.5 ತಿಂಗಳು ಕಳೆದೋಯ್ತು, ಯಾವಾಗ ಹುಡುಕೊಡೋದು ಇವರು?
ಅದಕ್ಕಾಗಿ ಏನ್ ಮಾಡ್ತಾ ಇದೀರಿ ನೀವೀಗ?
ಈಗ ನಾವೀಗ ಇಲ್ಲಿ ಸತ್ಯಾಗ್ರಹ DC office ಮುಂದೆ ಈಗ ನಾವು ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. ನೀರಿನ ಸಮಸ್ಯೆ ಇದೆ, ಹರಿತು ಜೋರಾಗಿದೆ. ಒಂದೊಂದು ದಿನ ಮತ್ತೆ ಇದು ಮಾಡ್ಕೊಡ್ತೀವಿ ಅಂತ ಯಾವಾಗಂತ ಯಾವಾಗ ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ.
ಇನ್ನು ಒಂದೆಡೆ ಪರಿಹಾರವೂ ಇಲ್ಲ, ಉದ್ಯೋಗವೂ ಇಲ್ಲ ಎನ್ನುವ ಸ್ಥಿತಿಯಲ್ಲಿ ಸಂತ್ರಸ್ತ ಕುಟುಂಬವಿದೆ. ಜೊತೆಗೆ ಭೂಕುಸಿತದಿಂದ ಹಾನಿಯಾದ ಉಳುವರೆ ಗ್ರಾಮದ 27 ಕುಟುಂಬಗಳು ಸಹ ಅತಂತ್ರವಾಗಿದ್ದು ಪರ್ಯಾಯ ವ್ಯವಸ್ಥೆ ಇಲ್ಲದೆ ಬೀದಿಗೆ ಬೀಳುವಂತಾಗಿದೆ. ಇನ್ನು ಶೀಘ್ರ ಪರಿಹಾರ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಅಲ್ಲಿಂದ ಅನುಮತಿ ಸಿಕ್ಕ ನಂತರ ಪರಿಹಾರ ನೀಡುತ್ತೇವೆ. ಜೊತೆಗೆ ಗೋವಾದಿಂದ ಡ್ರೆಸ್ಸಿಂಗ್ ಮಿಷಿನ್ ತರಲು ಅನುಮತಿ ನೀಡಲಾಗಿದೆ. ಇನ್ನೊಂದು ವಾರದಲ್ಲಿ ಡ್ರೆಸ್ಸಿಂಗ್ ಮಿಷಿನ್ ಬರಲಿದೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದ್ದಾರೆ.
ಈಗ ನಮ್ಮಲ್ಲಿ ಶಿರೂರ್ ಇನ್ಸಿಡೆಂಟ್ ಆದ ಮೇಲೆ 11 ಮಿಸ್ಸಿಂಗ್ ಪರ್ಸನ್ ಇದ್ದರು. 8 ಜನ ನಮ್ಮದು ಬಾಡಿ ಸಿಕ್ಕಿದೆ, 3 ಪರ್ಸನ್ ಇನ್ನೂ ಕೂಡ ಮಿಸ್ಸಿಂಗ್ ಇದ್ದಾರೆ. ನಮ್ಮ NDRF SDRF guidelines ಪ್ರಕಾರ ಅದರಲ್ಲಿ ಕ್ಲಿಯರ್ ಆಗಿ ಇದೆ, ಮೃತಪಟ್ಟವರಿಗೆ 5 ಲಕ್ಷ ಅಂದರೆ 4 ಲಕ್ಷ ಪ್ಲಸ್ CM relief ಫಂಡಿಂದ 1 ಲಕ್ಷ ಕೊಡಬೇಕು ಅಂತ ಇದೆ. ಇದು ನಮಗೆ ಮಿಸ್ಸಿಂಗ್ ಇರೋದ್ರಿಂದ, ಡೆತ್ ಅಂತ ಕನ್ಫರ್ಮ್ ಆಗದೆ ಇರೋದ್ರಿಂದ ಒಂದು ಕ್ಲಾರಿಫಿಕೇಷನ್ಗೆ ನಾವು ಸರ್ಕಾರಕ್ಕೆ ಬರೆದಿದ್ದೀವಿ. ಈ ಕಂಡೀಷನಲ್ಲೂ ಕೂಡ ಸ್ಪೆಷಲ್ ಕೇಸ್ ಆಗಿ ನಮಗೆ ಕೊಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಬರೆದಿದ್ದೀವಿ. ಅದು ಬಂದ ತಕ್ಷಣ ಒಂದು ಅಫಿಡವಿಟ್ ಮಾಡಿಕೊಂಡು ಅವ್ರಿಗೂ ಕೂಡ ಕಾಂಪನ್ಸೇಷನನ್ನು ಕ್ಲಿಯರ್ ಮಾಡ್ತೀವಿ. ಉಳುವರೆ ಭಾಗದಲ್ಲಿ ನಾವು ತಹಶೀಲ್ದಾರ್ ಅವರು ಒಂದು ಲ್ಯಾಂಡ್ ಐಡೆಂಟಿಫೈ ಮಾಡಿದರು.
38 ಗುಂಟಾಸ್ ಅಲ್ಲಿರುವ 27 ಮನೆ, ನಮಗೆ ಫಸ್ಟ್ ಮಾಹಿತಿ ಬಂದಿರೋದು 27 ಮನೆ ಇತ್ತು ಅಂತ. ಸೊ ಅಲ್ಲಿರುವವರಿಗೆ ಅಷ್ಟು ಕೂಡ ಶಿಫ್ಟ್ ಮಾಡಬೇಕು ಅಂತ ಜಾಗ ಐಡೆಂಟಿಫೈ ಆಯಿತು. ಆ್ಯಂಡ್ ಒಂದು ಮೀಟಿಂಗ್ ಕೂಡ EO tahsildar ಸೇರಿಕೊಂಡು ಮಾಡಿದ್ದಾರೆ. ಆ ಜಾಗ ಆಲ್ರೆಡಿ ಪಂಚಾಯತ್ ಹೆಸರಿನಲ್ಲೇ ಇದೆ. ಸೊ ಗ್ರಾಮ ಪಂಚಾಯತ್ ಹೆಸರಿನಲ್ಲಿ ಮುಂದೆ ಅವರು ಏನು ಪ್ರಾಸೆಸ್ ಮಾಡ್ತಾರೆ, ठರಾವ್ ಮಾಡಿ ಏನು ಪ್ರಾಸೆಸ್ ಮಾಡಬೇಕು ಅದು ಅವರು CEOಗೆ ಕೂಡ ನನ್ನ ಕಡೆಯಿಂದ ಪತ್ರ ಬರೆಯಲಾಗಿದೆ. ಸೊ ಅದು ಮುಂದೆ ಅವರು ಪ್ರಾಸೆಸ್ ಮಾಡ್ತಾರೆ. ಇಲ್ಲ, ಬಾಡಿಗೆ ಹಣ ಕೊಡಬೇಕು ಅಂದರೆ ಆ ಥರ SDRF ಅಲ್ಲಿ ಅವಕಾಶ ಇಲ್ಲ. ನಾವು ಏನು ಮಾಡಿ 1,20,000 ಇಮಿಡಿಯೇಟ್ಲಿ ನಾವು ಅಲ್ಲಿ ಡ್ಯಾಮೇಜ್ ಆಗಿರೋ ಹೌಸಸ್ಗೆಲ್ಲ ಪೇಮೆಂಟ್ ಮಾಡಿದ್ದೀವಿ. ಸೊ ಇಮಿಡಿಯೇಟ್ಲಿ ಇದು ಜಾಗ ಫೈನಲೈಸ್ ಆಗಿದ್ರೆ ಅವರು ಕಟ್ಬೋದು. ಅಲ್ಲಿ ತನಕ ನಾವು ನಿಯರೆಸ್ಟ್ ರಿಲೇಟಿವ್ ಹೌಸ್ ಅಥವಾ ನಾವು ನಮ್ಮ ರಿಲೀಫ್ ಸೆಂಟರಲ್ಲಿ ಅವ್ರಿಗೆ ಇರೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ.
ಮಕ್ಕಳು ಬೆಳಕಂತಂದ್ರೆ ಆ ನದಿ ದಡಕ್ಕೆ ಹೋಗ್ತಾರೆ. ನನ್ನ ಅಪ್ಪನ ಒಂದು ಅಂಗಿ ಆದ್ರೂ ಸಿಕ್ಕರೆ ಸಾಕು, ಒಂದು ಮೂಳೆ ಆದ್ರೂ ಸಿಕ್ಕರೆ ಸಾಕು ಅಂತ ಹೇಳ್ತಿರಲ್ಲ. ನಿಮಗೆ ಜಿಲ್ಲಾಧಿಕಾರಿಗಳು ಕೂಡ ಆ ಸ್ಥಾನಕ್ಕೆ ರಾಜನ ಅವರನ್ನ ಅಮಾನತು ಮಾಡಿ ಒಂದು ಅನುಭವ. ಅದಕ್ಕೆ ನಾನು ಹೇಳೋದು, ಮಾನ್ಯ ಸಂಸದರೇ, ನಿಮಗೆಂದ್ರೂ ಕೂಡ ಮಾನವೀಯತೆ ಇಲ್ಲ. ಯಾಕಂದ್ರೆ ಇದು ಪ್ರಾಥಮಿಕವಾಗಿರ್ತಕ್ಕಂಥದ್ದು ನ್ಯಾಯಾಲಯದಲ್ಲಿ ಕಠಿಣ ಕಾನೂನು ಕ್ರಮ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಶಿರೂರು ಸಂತ್ರಸ್ತರಿಗೆ, ಶಿರೂರು ಸಂತ್ರಸ್ತರಿಗೆ, ಉಳುವೇರೆ ಗ್ರಾಮದ ಸಂತ್ರಸ್ತ ಬೇಕೇ ಬೇಕು, ಬೇಕೇ ಬೇಕು. ಶಿರೂರು ಸಂತ್ರಸ್ತ ಗ್ರಾಮದ ಸಂತ್ರಸ್ತರಿಗೆ, ನಿರ್ಲಕ್ಷ್ಯ ತೋರುವ ಸಂತ್ರಸ್ತರಿಗೆ
ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಕುಟುಂಬಕ್ಕೆ 5 ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ ಸರ್ಕಾರದಿಂದ. ಆದರೆ ಜಗನ್ನಾಥ್ ಅವರ ಕುಟುಂಬಕ್ಕೆ ಇನ್ನೂ ಕೊಟ್ಟಿಲ್ಲ. ಅದೇ ರೀತಿ ಲೋಕೇಶ್ ತಮ್ಮ ವಿನೋದ್ ಇವನ ತಮ್ಮ ಅಣ್ಣ, ಈ ಕುಟುಂಬಕ್ಕೆ ಅನುದಾನ ಕೊಟ್ಟಿಲ್ಲ. ಕೇರಳದ ಅರ್ಜುನಕ್ಕೂ ಕೊಟ್ಟಿಲ್ಲ. ನಾವೇನ್ ಹೇಳ್ತಾ ಇದೀವಿ, ಆದ್ರೆ ಮಿನಿಮಮ್ ಒಂದಾದ್ರೂ ಕೂಡ ಸತ್ತೋಗಿದವ್ರಿಗೆ ಏನು ಕೊಟ್ಟಿದ್ರೆ ಅದು ಇವರ ಕುಟುಂಬಕ್ಕೂ ಕೊಡಿ ಅಂತಕ್ಕಂಥದ್ದು ಮೊದಲನೇದು ನಮ್ದು ಬೇಡಿಕೆ, ಮೊದಲನೇದು ಬೇಡಿಕೆ. ಎರಡನೇ ಬೇಡಿಕೆ ಏನು, ನೀವು ಶಿರೂರ್ ಉಳುವೇರ ಗ್ರಾಮದ ಸಂತ್ರಸ್ತರಿಗೆ, ಶಿರೂರ್ ಉಳುವೇರ ಗ್ರಾಮದ ಸಂತ್ರಸ್ತರಿಗೆ IRB NHI ಅಧಿಕಾರಿಗಳನ್ನು
ಬಂಧಿಸಲೇಬೇಕು, ನ್ಯಾಯ ಬೇಕು.
ಈಡಿಗ ಹಾಲಕ್ಕಿ ಸಮುದಾಯವನ್ನೇ ಕಡೆಗಣಿಸುವ ರಾಜ್ಯ ಸರ್ಕಾರಕ್ಕೆ, ಈಡಿಗ ನಾಮಧಾರಿ ಹಾಲಕ್ಕಿ ಸಮಾಜವನ್ನೇ ಕಡೆಗಣಿಸುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು. ಇಂಥ ಒಂದು ದುರ್ಘಟನೆ ಇನ್ನು ಮುಂದೆ ಸಂಭವಿಸುವಂತ ಸಂಭವ ಇದೆ. ಇದಕ್ಕೆ RIBಯ ಅವೈಜ್ಞಾನಿಕ ಕಾಮಗಾರಿಯ ಸಾಕ್ಷಿ. ಇದನ್ನು ಎನಿಸಿಕೊಂಡು ಅವರು ತಮ್ಮ ಮನಸ್ಸಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ಆದ್ರೆ ಅವ್ರ ಮನಸ್ಸಿಗೆ, ಅವರ ಮಾತಿಗೆ ಗೊತ್ತು ಗುರಿ ಏನೂ ಇಲ್ಲ. ತಾತ್ಕಾಲಿಕವಾದಂತ ತಮ್ಮ ಹಗ್ಗ ಯಾವುದೇ ಇಲ್ಲ ಅಂತ ನಾನು.
ಒಟ್ಟಿನಲ್ಲಿ ಸರ್ಕಾರ ನೀಡಿದ ಭರವಸೆಗಳು ಸಂತ್ರಸ್ತರ ಪಾಲಿಗೆ ಗಗನ ಕುಸುಮದಂತಾಗಿದ್ದು, ಜಗನ್ನಾಥ್ ಹಾಗೂ ಲೋಕೇಶ್ ಕುಟುಂಬದ ಜೊತೆ ಮನೆ ಕಳೆದುಕೊಂಡು ಸಂತ್ರಸ್ತರಾದ ಉಳುವರಿಯ ಗ್ರಾಮದ ಜನ ಪರಿಹಾರವೂ ಇಲ್ಲ, ಇತ್ತ ನೆಮ್ಮದಿಯೂ ಇಲ್ಲ ಎನ್ನುವಂತಹ ಸ್ಥಿತಿಯಲ್ಲಿ ದಿನ ಕಳೆಯುವಂತಾಗಿದೆ.